Sir, picture ಮಾತ್ರ ಸೂಪರ್ ಡೂಪರ್ ಐತಿ. ಡಿ ಬಾಸ್ ಅಭಿನಯ ಅಂತ ಸಖತ್, ಆ, ಒಂದಕ್ಕೊಂದು ಆಕ್ಟಿಂಗ್ ಸೂಪರ್. ಡಬಲ್ ಕ್ಯಾರೆಕ್ಟರ್ ಮಾಡ್ಯಾರ. ಇದು ರಾಜಕೀಯ ನೆಕ್ಸ್ಟ್ ಅವ್ರ ಇದು ಮುನ್ಸೂಚನೆ, ಇದು ರಾಜಕೀಯಕ್ಕೆ ಬರೋ ಮುನ್ಸೂಚನೆ ಇದು. ನಮ್ ಡಿ ಬಾಸ್ ಅವರು ಒಂದು ಆಕ್ಟಿಂಗ್ ಗಿಂತ ಇನ್ನೊಂದು ಆಕ್ಟಿಂಗ್ ಸೂಪರ್. ಒಂದು ಕೃಷ್ಣ ಆಕ್ಟಿಂಗ್, ಇನ್ನೊಂದು ಡೆವಿಲ್ ಅಂತ ಸಖತ್ ಮಾಡ್ಯಾರ. ಹಂಡ್ರೆಡ್ ಡೇಸ್ ಅಂತೂ ಪಕ್ಕ ಆಕತಿ. ಹಾ, ನಮ್ ದಾವಣಗೆರೆ ಜನತೆ ಅಂತೂ ಅವ್ರಿಗೆಲ್ಲರಿಗೆ ಕೃತಜ್ಞತೆ ತೋರಿಸ್ತಾರೆ. ಯಾಕಂದ್ರೆ ನಮ್ಮ ಬಾಸ್ ಒಳಗಿದ್ರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆದ್ದಾನು ವೇಟ್ ಮಾಡ್ತಾ ಇದಾರ. ನಿನ್ನಿದ್ದನು ವೇಟ್ ಮಾಡ್ತಾ ಇದಾರೆ. ನಮ್ ನಮಗ್ ಗೊತ್ತಿದ್ದಂಗ ನಿನ್ನಿದ್ದಾನು. ನಾನ್ ಬೆಳಿಗ್ಗೆ ಇಲ್ಲಿ ಮೂರುವರೆ ನಾಲ್ಕು ಗಂಟೆ ಬಂದಾಗ ಫುಲ್ ಕ್ರೌಡ್ ಅಂದ್ರೆ ಕ್ರೌಡ್. ಪಾಪ ಚಳಿ ಅನ್ನಲ್ಲ ಏನಲ್ಲ, ಆ ನಮ್ನಿ ಬಂದು ನಮ್ಮ ಬಾಸ್ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಧನ್ಯವಾದಗಳು. ನಗರ ಕಮಿಟಿಯಿಂದ ವಿಜಯಣ್ಣ ಸಾರಥ್ಯದಲ್ಲಿ ಪಟಾಕಿ ಹಾಗೂ ಸ್ವೀಟ್ ಅನ್ನು ಹಂಚ್ತಾ ಇದಾವೆ. ಹಾಗೂ ಈಗ ಡ್ರಮ್ ಸೆಟ್ ಅನ್ನು ಸತಿ ಹೊಡೆದಿವಿ. ಆ, ನೀವು ಹೆಚ್ಚಿನದಾಗಿ ಇದನ್ನೆಲ್ಲ ಪ್ರಚಾರ ಮಾಡ್ಬೇಕು. ನೀವು ಎಷ್ಟು ಪ್ರಚಾರ ಮಾಡ್ತೀರಿ ಅಷ್ಟು ಫ್ಯಾನ್ಸ್ಗಳು ಬರ್ತಾರ, ಆಡಿಯನ್ಸ್ ಬರ್ತಾರ, ಎಲ್ಲರೂ ಒಂದು ಪಿಕ್ಚರ್ ಪ್ರತಿಯೊಬ್ರು ಪಿಕ್ಚರ್ ನೋಡ್ತಾರ.
ಪ್ರತಿಯೊಬ್ರು ಬಂದು ಪಿಕ್ಚರ್
Thanks.
Point.
ಅಣ್ಣನ ಫಿಲಮ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಬಟ್ ಇವತ್ತು ಬರ್ತಿದ್ದ ಅನ್ನೋದು ಅಂತ ಗೊತ್ತಾದಾಗ ಹಿಂದಿನ ದಿನದಿಂದ ನಾವೆಲ್ಲರೂ ಕಾಯ್ತಿದ್ವಿ ಕಾತರದಿಂದ. ಬೆಳಗ್ಗೆ ಜಾವ ಮೂರುವರೆ ನಾಲ್ಕು ಗಂಟೆಯಿಂದ ಥಿಯೇಟರ್ ಅಲ್ಲಿ ಇದ್ವಿ. ಬಂದು ಡೆವಿಲ್ ಚಿತ್ರ ನೋಡಿದ್ವಿ. ಡೆವಿಲ್ ಚಿತ್ರ ನೋಡಿದ ಮೇಲೆ ಅನ್ಸ್ತಿದೆ, ಕಾತುರತೆಗೆ ಒಂದು ನ್ಯಾಯ ಸಿಕ್ಕಿತು. ನಾವು ಕಾದದಕ್ಕೆ ಒಂದು ನಮಗೆ ಒಂದು ಸಂತೋಷ ಆಗಿದೆ. ಯಾಕಂದ್ರೆ ಚಿತ್ರ ಎಂಬುದು ಹೆಂಗಿದೆ ಅನ್ನೋ ಒಳಗಡೆ ಆ ಒಂದು ಬಾಸ್ ಮೂಮೆಂಟ್ ಆಗ್ಲಿ, ಒಂದು craze, ಒಂದು ಸೌಂಡ್ ಸಿಸ್ಟಮ್ ಆಗ್ಲಿ, ಅಣ್ಣನ ಸ್ಟೆಂಟ್ ಆಗ್ಲಿ, ಎಷ್ಟು ತಗೊಂಡು ಹೋಗಿದಾನಂದ್ರೆ ಡೆವಿಲ್ ಮಾಸಾಗಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ನೋಡ್ರು, ಫ್ಯಾಮಿಲಿ ಆಡಿಯನ್ಸ್ ಪ್ರತಿಯೊಬ್ರು ಬಂದು ನೋಡ್ಬೋದು. ನಟನೆ ಎಂಬುದು ತಂದೆ ಅವರೇ ಹೇಳ್ಕೊಂಡ್ ಬರೋದಲ್ಲ, ತಾಯಿ ಗರ್ಭದಲ್ಲೇ ಬರ್ಬೇಕು. ಆ ನಟ ಸಾರ್ವಭೌಮ ನಮ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ನಟನೆ ಎಂಬುದು ಏನ್ ನೋಡ್ಬೇಕಂದ್ರೆ ದೇವರ ಚಿತ್ರದ ಒಳಗಡೆ, ದೇವ್ರ ಥಿಯೇಟರ್ ಒಳಗಡೆ ಬಂದು ಚಿತ್ರ ನೋಡಿದ ಮೇಲೆ ಮಾತಾಡಿ. ಯಾವಾಗ್ಲೂ ಸೂರ್ಯನ್ಗೆ ಬಹಳ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ. ಎಲ್ಲ ಏಟರ್ಸ್ ಬಂದು ಥಿಯೇಟರ್ ಒಳಗೆ ಚಿತ್ರ ನೋಡ್ರಿ, ಅವಾಗ ಗೊತ್ತಾಗುತ್ತೆ ಡೆವಿಲ್ ಅಂದ್ರೆ ಏನಂತೇಳಿ. ಜೈ ಡಿ ಬಾಸ್.
ಚಿತ್ರ ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ನೋಡಿ, ಯಾರು ದಯವಿಟ್ಟು ಪೈರಸಿ ಮಾಡಬೇಡಿ. ಪಿಕ್ಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡೋಂಥ ಚಿತ್ರ, ಎಲ್ಲ ಫ್ಯಾಮಿಲಿ ಕಂಟೆಂಟ್ ಇದೆ. ಆಮೇಲೆ ರಾಜಕೀಯ ರಾಜಕಾರಣ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಬ್ಬರು ನೋಡಿ ಕಲೀರಿ. ನೆಕ್ಸ್ಟ್ ಬಾಸ್ ಬಂದೇ ಬರ್ತಾರೆ ಅನ್ನೋದು ನಮ್ ನಂಬಿಕೆ ಇದೆ, ನಾವು ಕಾಯ್ತಾ ಇದೀವಿ. ಎಲ್ಲರೂ ಡ್ಯೂಯಲ್ ಪಾರ್ಟ್ ಸಖತ್ ಮಾಡಿದ್ದಾರೆ, ಭಾರಿ ಆಕ್ಟಿಂಗ್ ಮಾಡಿದ್ದಾರೆ, ಭಾರಿ ಒಳ್ಳೆ ಆಕ್ಷನ್ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಬಂದು ಪಿಕ್ಚರ್ ನೋಡ್ರಿ, ಬಹಳ ಸೂಪರ್ ಆಗಿದೆ. ಬಾಸ್ ಹೇಳ್ದಂಗೆ ಬಂದೇ ಬರ್ತಾರೆ. ಎಲ್ಲಿ ಎಲ್ಲಿ ಹೋಗಿಲ್ಲ, ನಮ್ಮ ಮನ್ಸಲ್ಲಿ ಇದ್ದಾರೆ, ನಮ್ಮ ಜೊತೆಲಿ ಇದ್ದಾರೆ. ಇವತ್ತೆಲ್ಲ ನಾಳೆ ಪ್ರತಿಯೊಂದು ಕ್ಲಿಯರ್ ಮಾಡ್ಕೊಂಡು ಬಂದೇ ಬರ್ತಾರೆ. ವೇಟ್ ಮಾಡ್ತಾ ಇದೀವಿ ನಾವು, ಇ- ಇದ್ರ ಡಬ್ಬಲ್ ಹಬ್ಬ ಮಾಡೋಣ ಅಂತಂದೇಳಿ. ಆ ಬಾಸ್ ಹೇಳಿದ್ದಾರೆ, ಸೂರ್ಯನಿಗೂ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ ಚಿನ್ನ ಅಂತ. ಹಂಗೆ ಪ್ರತಿಯೊಬ್ರು ಏನಾಗಲ್ಲ, ಸ್ವಲ್ಪ ದಿನ ಅಷ್ಟೇ ಸರ್ಕಂತೈತಿ. ಎಲ್ರು ಬಂದು ಪಿಕ್ಚರ್ ನೋಡಿ ಬಾಸ್ನ ಹಾರೈಸಿ ಅಷ್ಟೇ.
ನಮ್ಮ ಬಾಸ್ ಯಾರು? Challenging star, challenging star.
ಹಾ, ಹಾಕ್ರಿ ಹಾಕ್ರಿ. ಹಾ, ಕೂಗ್ರೆ ಕೂಗ್ರೆ.
ನೀವು ನೀವು ಮಕ್ಕಳು ಕೊಡ್ತಾ. ಏ ಗುರ, ನಿಜಾಣ. ಏ ಗಜ, ಕೈ ಹಾಕ್ಬೇಡ, ಕೈ ಹಾಕ್ಬೇಡ. ಸರ್ಕಾರ ಹಿಂದೆ ಬರೋ.
ನನ್ನ ಕನ್ಸಲ್ಲಿ ನಾನು ಮಾಸಾಗಿ ಮಾಸಾಗಿ ಎಂಟ್ರಿ ಕೊಡ್ತಾ ಇದ್ದೆ. ಅಭಿಮಾನಿಗಳೆಲ್ಲ ನನ್ನ ಕಟೌಟ್ಗೆ, ಬ್ಯಾನರ್ಗೆ ಹಾಲಿನ ಅಭಿಷೇಕ ಮಾಡ್ತಾ ಇದ್ರು. ಆ ಸ್ಟೈಲ್ ಎಬ್ಬಿಸ್ಬಿಟ್ಟವ್ರೆ. ಒಬ್ಬ ಒಳ್ಳೆ ನಟ ಆಗ್ಬೇಕು ಅಂತ ಬರೀ ಕನ್ಸಲ್ಲೇ ಎಲ್ಲ ಆಗೋಗ್ತಾ ಇದೆ. ಆ ಶಿವ ಯಾವಾಗ ನನ್ನ ಕನ್ಸನ್ನ ನನ್ಸು ಮಾಡ್ತಾನೋ ಅಂತ ಕಾಯ್ತಾ ಇದ್ದೀನಿ.
ಆ ಶಿವ ರಾವಣ ಕೇಳಿದ್ಕೆ.